ಸಿಕ್ಕಾಪಟ್ಟೆ ಫೇಮಸ್ ಆಗಿರುವಂಥ ಒಂದು ಫೇಸ್ ಇದು. ಅವ್ರ ಪಕ್ಕದಲ್ಲಿ ನಿಂತ್ಕೊಂಡು ಮಾತಾಡೋಕೆ ನನಗೆ ಖುಷಿ ಆಗ್ತಿದೆ. ಮೊದಲನೇದಾಗಿ ತಂಗಿ ಮೂವಿಗೆ ಬಂದಿರಾ, ಫ್ಯಾಮಿಲಿ ಡ್ರಾಮಾಕ್ಕೆ ಎಂಟೈರ್ ಫ್ಯಾಮಿಲಿ ಕೂಡ ಬಂದಿದ್ದೀರಾ. ಸೊ ಡ್ರಾಮಾ ಹೆಂಗಿತ್ತು ಅಂತ?
ಡ್ರಾಮಾ ಸೂಪರ್ ಆಗಿತ್ತು, ಸಿಕ್ಕಾಪಟ್ಟೆ ಡ್ರಮ್ಯಾಟಿಕ್ ಆಗಿತ್ತು. ಅಫ್ಕೋರ್ಸ್ ಇದು ಕಾಮಿಡಿ ಏನಿದೆ ಅಲ್ಲ, ಡಾರ್ಕ್ ಕಾಮಿಡಿ, ಒಂಥರ ಥ್ರಿಲ್ಲರ್ ಇದೆ, ಸಸ್ಪೆನ್ಸ್ ಇದೆ, ಬಟ್ ಕಾಮಿಡಿ ಅಂತ ಅನ್ಸುತ್ತೆ. ಆ ಥರ ಜಾನರ್ ಇರೋದು ಬಹಳ ರೇರ್ ಅಂತ ಕಾಣಿಸುತ್ತೆ ಈ ಥರ ಒಂದು ಎಕ್ಸ್ಪೆರಿಮೆಂಟ್ ಮಾಡೋದು.
ಓಕೆ,
ಇನ್ನೊಂದು ವಿಷಯ ಏನಂತ ಹೇಳಿದ್ರೆ, ಇಡೀ ತಂಡ ಸುಮಾರು ಒಂದು ಮೂವತ್ತು ವರ್ಷದಿಂದ ಕೆಳಗಡೆ ಇರೋರು ಅಥವಾ ಇಪ್ಪತ್ತೇಳಿಗಿಂತ ಕೆಳಗಡೆ ಇರೋ ಟೆಕ್ನಿಷಿಯನ್ಸೇ ಇರೋದು ಇಲ್ಲಿ.
ಹೌದು.
ಆರ್ಟಿಸ್ಟ್ಗಳಾಗ್ಲಿ ಟೆಕ್ನಿಷಿಯನ್ಸ್ ಆಗಲಿ ತುಂಬಾ ಯಂಗ್ ಟೀಮ್. ನನಗೆ ಯಾಕಾದ್ರೂ ನಾನು ಈ ಟೀಮಲ್ಲಿ ಇಲ್ವೋ ಅಂತ ಬೇಜಾರಾಗ್ತಿದೆ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ಎಲ್ಲರೂ. ತುಂಬಾ ಹಾರ್ಡ್ ವರ್ಕ್, ತುಂಬಾ ಶ್ರಮ ಇಟ್ಟು ಕೆಲಸ ಮಾಡಿದ್ದಾರೆ. ಸಿಕ್ಕಾಪಟ್ಟೆ ಖುಷಿ ಕೊಡ್ತದೆ. ಅದರಲ್ಲೂ ನನ್ನ ತಂಗಿ ಇರೋದ್ರಿಂದ I think I am very proud of her.
ಹ್ಮ್
ತುಂಬಾನೇ ಚೆನ್ನಾಗಿ ನಟನೆ ಮಾಡಿದ್ದಾಳೆ. ಆ್ಯಂಡ್ ಇಡೀ ತಂಡಕ್ಕೆ thank you so much. ನನ್ನ ತಂಗಿಗಿಂತ ಒಳ್ಳೆ ಆಪರ್ಚುನಿಟಿ ಕೊಟ್ಟಿರೋದಕ್ಕೆ, ಒಂದು ಒಳ್ಳೆ ರೋಲ್ ಕೊಟ್ಟಿದ್ದಾರೆ.
ಓಕೆ.
ಇಡೀ ತಂಡಕ್ಕೆ ನನ್ನ ಕಡೆಯಿಂದ ಬೆಸ್ಟ್ ವಿಶಸ್. ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ ಮಿಸ್ ಮಾಡದೆ ಫ್ಯಾಮಿಲಿ ಡ್ರಾಮಾ ಚಿತ್ರವನ್ನ ನೋಡಿ ನೋಡಿ ನೋಡಿ.
ಇವಾಗ ಒಂದು ಚಿತ್ರ ಅಂತ ಬಂದ್ರೆ ಹೆಣ್ಮಕ್ಳಿಗೆ ಒಂದಿಷ್ಟು ಚಿಕ್ಕ ಪುಟ್ಟ ಕ್ಯಾರೆಕ್ಟರ್ಗಳನ್ನ ಕೊಟ್ಟು ಬಿಟ್ಬಿಡ್ತಾರೆ. ಅದ್ರಲ್ಲಿ ಇದು ಒಂಥರ ಮಹಿಳಾ ಓರಿಯೆಂಟೆಡ್ ಮೂವಿ ಅಂತ ಅನಿಸ್ತಿದೆ ನನಗೆ. ಯಾಕಂದ್ರೆ ಎಲ್ರಿಗೂ ಒಳ್ಳೊಳ್ಳೆ ಕ್ಯಾರೆಕ್ಟರ್ ಅನ್ನು ಕೊಟ್ಟಿದ್ದಾರೆ.
ಹೌದು ಹೌದು,
ಇವಾಗ ಅಂಕಿತಾ ಅವ್ರಿಗೆ ಯಾವ್ದಾರು ಒಂದು ಕ್ಯಾರೆಕ್ಟರ್ ನಾನು ಮಾಡ್ಬೋದಿತ್ತಪ್ಪ, ನನಗೆ ಇಷ್ಟ ಆಯ್ತಿದ್ದು ಅಂದ್ರೆ ಯಾವುದು ಅಂತ?
ಬಹುಶಃ ಸಿಂಧು ಅವ್ರ ಆಕ್ಟಿಂಗ್, ಅಂದ್ರೆ ಅವ್ರ ಪಾತ್ರ ಒಂಥರ ಇಂಟ್ರೆಸ್ಟಿಂಗ್ ಆಗಿತ್ತು. ಅವ್ರ ಪಾತ್ರ ಏನಾದ್ರೂ ನಾನು ಕೊಟ್ಟಿದ್ದಿದ್ರೆ ನಾನು ಡೆಫಿನೆಟ್ಲಿ ಮಾಡಿರ್ತಿದ್ದೆ ಖುಷಿಯಾಗಿ. ಬಟ್ ನನ್ನ ತಂಗಿ ಪಾತ್ರನ ನಂಗೆ ಕೊಟ್ಟಿದ್ದಿದ್ರೆ ಆಗಿತ್ತು ಅಂತ ನಾನು ಹೇಳೋದಕ್ಕಾಗೋದಿಲ್ಲ. ಅದೇ ನಾನು ನನ್ನ ತಂಗಿ ಇಬ್ರು ಇದ್ದಿದ್ರೆ ಮಜಾ ಇರೋದು ಅಂತ ಹೇಳಿರ್ತಿದ್ದೆ ನಾನು.
ಓಕೆ,
ಓವರ್ ಆಲ್ ಎಲ್ಲ ಕ್ಯಾರೆಕ್ಟರೈಸೇಷನ್ ತುಂಬಾನೇ ಚೆನ್ನಾಗಿದೆ. ಈಗ ನಾನೇನಾದ್ರೂ ಹುಡುಗ ಆಗಿದ್ದಿದ್ರೆ ಅಭಯ್ ಪಾತ್ರ ಕೂಡ ಮಾಡೋದಕ್ಕೆ ಇಷ್ಟಪಡ್ತಿದ್ದೆ ಆ ಥರ.
ಹ್ಮ್ ಸೂಪರ್ ಸೂಪರ್. ಇವಾಗ ಇಂಡಿಯಾ ಗೆದ್ದಾಗ ನೀವೊಂದು ಕ್ರೇಜಿಯಾಗಿ ಅದನ್ನ ಒಂದು ಹೇಳ್ತೀರಾ, ಇಂಡಿಯಾ ಗೆದ್ದಾಗ ಅದ್ ಅದು
ಇಂಡಿಯಾ ಇಂಡಿಯಾ ಗೆದ್ದಾಗ, ಎಸ್ಪೆಷಲಿ ಆರ್ ಸಿ ಬಿ ಗೆದ್ದಾಗ ಲಾಸ್ಟಲ್ಲಿ
ಎಸ್, ಅದೇ ಥರ ಇವಾಗ ಫ್ಯಾಮಿಲಿ ಡ್ರಾಮಾ ಇವಾಗ ನಾಳೆ ಪ್ರೇಕ್ಷಕರೆಲ್ಲ ಇಲ್ಲಿಗೆ ಬಂದು ನೋಡಬೇಕು ಆಡಿಯನ್ಸ್ ಥಿಯೇಟ್ರಿಗೆ ಅಂದ್ರೆ ಯಾವ ಥರ ಹೇಳ್ತೀರಾ ಅಂತ?
ಓಕೆ ಬಂತಪ್ಪ ಬಂತು, ವೀಕೆಂಡ್ ಬಂತು. ವೀಕೆಂಡಲ್ಲಿ ಏನಾದರೂ ಪ್ಲಾನ್ ಅಂತ ಇಟ್ಕೊಂಡಿದ್ದೀರಾ ಅಂತ ಹೇಳಿದ್ರೆ ನಾನು ನಿಮಗೆ ಪ್ಲಾನ್ ಕೊಡ್ತೀನಿ. ಅದೇನು ಇಲ್ಲ, ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ ಫ್ಯಾಮಿಲಿ ಡ್ರಾಮಾ ಅನ್ನೋ ಚಿತ್ರ ಬಂದಿದೆ, ಮಿಸ್ ಮಾಡದೆ ನೋಡಿ. ಯಾಕಂದ್ರೆ ಪಕ್ಕಾ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್. ನೀವು ಅನ್ಕೊಂಡಾಗೆ ಫ್ಯಾಮಿಲಿ ಡ್ರಾಮಾದಲ್ಲಿ ಸಿಕ್ಕಾಪಟ್ಟೆ ಎಮೋಷನ್ಸ್ ಇರುತ್ತೆ, ಅಳು ಇರುತ್ತೆ, ನಗು ಇರುತ್ತೆ ಅನ್ಕೋತೀರಾ. ಆದ್ರೆ ಇಲ್ಲಿ ಥ್ರಿಲ್ಲರ್ ಇದೆ, ಸಸ್ಪೆನ್ಸ್ ಇದೆ, ಜೊತೆಗೆ ಡಾರ್ಕ್ ಹ್ಯೂಮರ್ ಇದೆ. ಮಿಸ್ ಮಾಡದೆ ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ ನೋಡಿ family drama.
Thank you so much, ತುಂಬ ಖುಷಿ ಆಯಿತು. I think ಮುಂದಿನ ದಿನಗಳಲ್ಲಿ ನೀವು ಕೂಡ ಸ್ಕ್ರೀನ್ ಮೇಲೆ ಬರ್ತಾ ಇದ್ದೀರಾ ಅಂತ ಹೇಳಿದ್ರಿ. All the very best for you. ಹಾಗೆ ಎದೆ ತುಂಬಿ ಹಾಡುವೇನೋ ಅನ್ನೋ ಒಂದು ಒಳ್ಳೆ ಪ್ರೋಗ್ರಾಮ್ನ ನಡೆಸ್ಕೊಡ್ತಿದ್ರಿ.
Thank you so much, so sweet, thank you,
ದಯವಿಟ್ಟು ಮತ್ತೆ ಆ ಪ್ರೋಗ್ರಾಮ್ ನಡೆಯೋಂಗಾಗಲಿ, ಮತ್ತೆ ನಾವು ನಿಮ್ಮನ್ನ ಆ್ಯಂಕರ್ ಆಗಿ ನೋಡೋಂಗಾಗಲಿ. We are waiting for you.
thank you so much. ನಿಮಗೂ ಕೂಡ ಆಲ್ the best. ನಿಮ್ಮ ಟೀಮಲ್ಲಿ ಕ್ಯಾಮ್ರಾ ಹಿಂದೆ ನಿಂತ್ಕೊಂಡು ಯಾರು ಕೆಲಸ ಮಾಡ್ತಿದ್ದಾರೆ ಅವ್ರು ನಿಮ್ಮೆಲ್ರಿಗೂ ಆಲ್ the best.
Thank you,
ಒಳ್ಳೇದಾಗಲಿ, ಮತ್ತೆ ಸಿಗೋಣ, ಮತ್ತೆ ಭೇಟಿಯಾಗೋಣ.
thank you, thank you.